Hi friends, welcome back to Sanuloka Kannada vlogs. Friends, ಇವತ್ತು ಶನಿವಾರ, ಮಧ್ಯಾಹ್ನ ಒಂದು 2:30 ಆಗಿದೆ. ಸನು ಕೂಡ ಸ್ಕೂಲಿಂದ ಬಂದಿದ್ದಾಯಿತು. ಸೊ ನಾವಿವತ್ತು ಊರಿಗೆ ಹೊರಟಿದ್ವಿ. ಮಧ್ಯಾಹ್ನ ಊಟನೂ ಮುಗಿಸ್ಕೊಂಡು ಮಧ್ಯಾಹ್ನ ಒಂದು 2:30 ಹಾಗೆ ನಾವು ತುಮಕೂರನ್ನ ಬಿಟ್ವಿ. ಊರಿಗೆ ಹೋಗ್ತಾ ಇದ್ದೀವಿ, ನೇಟಿವ್ ಪ್ಲೇಸ್ಗೆ. ನಾವು ತುಮಕೂರಿಂದ ವಯಾ ಶಿರಾ, ಶಿರಾಯಿಂದ ಮುಂದೆ ಹೋಗಬೇಕು. ನಮ್ಮದು ಬಂದು ಚಿತ್ರದುರ್ಗ ಡಿಸ್ಟಿಕ್ಕು, ಹಿರಿಯೂರು ತಾಲೂಕು ಬರುತ್ತೆ ಊರು. ಆ ಶಿರಾಯಿಂದನೇ ನಾವು ಹೋಗಬೇಕು. ಆನ್ the way ಹೋಗ್ತಾ ಫಸ್ಟು ನಮ್ಮ ತಾಯಿ ಮನೆ ಸಿಗುತ್ತೆ. ಶಿರಾ ಬಿಟ್ಟಾದಮೇಲೆ ಫಸ್ಟು ಆ ರೂಟಲ್ಲಿ ನಮ್ಮ ತಾಯಿ ಮನೆ ಸಿಗುತ್ತೆ. ಅದಾದಮೇಲೆ ನೆಕ್ಸ್ಟ್ ಅಲ್ಲಿಂದ 8 ಕಿಲೋಮೀಟ್ರ್ ಮುಂದೆ ನಮ್ಮ ಅತ್ತೆ ಮನೆ ಕೂಡ. ಆನ್ the way first ಹೋಗ್ತಾ ನಮ್ಮ ತಾಯಿ ಮನೆ ವಿಸಿಟ್ ಹಾಕಿಬಿಟ್ಟು ಅಲ್ಲಿ ಸ್ವಲ್ಪ ಟೀ ಗೀ ಕುಟ್ಕೊಂಡು ಒಂದು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿ ನೆಕ್ಸ್ಟ್ ಮುಂದೆ ಹೋಗ್ತೀವಿ. ನೋಡಿ, ಈಗ ತಾನೇ ಜಸ್ಟ್ ಒಂದು 4 o'clock, 4, 4:30 ಆಗಿತ್ತು ನಾವು ನಮ್ಮ ತಾಯಿ ಮನೆ ರೀಚ್ ಆದಾಗ. ಸೊ ಇಲ್ಲಿ ಬಂದು ಟೀ ಕುಟ್ಕೊಂಡು ಸ್ವಲ್ಪ ಹೊತ್ತು ಟೈಮ್, ಒಂದು ಆಲ್ಮೋಸ್ಟು ಜಾಸ್ತಿ ಹೊತ್ತೇನು ಇರಲಿಲ್ಲ ಇವತ್ತು. ನಮಗೆ ಸ್ವಲ್ಪ ಕೆಲಸ ಇದ್ದಿದ್ದರಿಂದ ಒಂದು ಕಾಲು ಗಂಟೆ ಇದ್ವಿ ಅಷ್ಟೇ. ಹಸಿ ಕಡಲೆಕಾಯಿ ತೊಗೊಂಡು ಬಂದಿದ್ದಾರೆ, ಒಣಗಾಕಿದ್ದಾರೆ. ಮತ್ತು ಇಲ್ಲಿ CC ಕ್ಯಾಮ್ರಾಗಳ್ನ ಹಾಕಿಸ್ತಾಯಿದ್ರು ಮನೆಗೆ. ಆ ವರ್ಕು ಕೂಡ ನಡೀತಾ ಇತ್ತು ನಾವು ಹೋದಾಗ. ನೋಡಿ, ಇಲ್ಲಿ ಇದನ್ನೆಲ್ಲ ಅವರು ರೆಡಿ ಮಾಡ್ಕೋತಾ ಇದ್ದಾರೆ. ಸೊ ಅದು ಮುಗಿಸ್ಕೊಂಡು ನೆಕ್ಸ್ಟು ಧರ್ಮಪುರ ಹೋದ್ವಿ. ಧರ್ಮಪುರ ಬಂದು ಹೋಬಳಿ, ಅಲ್ಲಿ ನಮಗೆ ಒಂದು ಸ್ವಲ್ಪ ಕೆಲಸ ಇತ್ತು. ನಮ್ಮ ಕೆಲಸಗಳ್ನೆಲ್ಲ ಮುಗಿಸ್ಕೊಳ್ಳೋ ಅಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು 7 ಓ ಕ್ಲಾಕ್ ಆಯಿತು. ಅಲ್ಲಿಂದ ನೆಕ್ಸ್ಟ್ ಮುಂದೆ ನಮ್ಮ ಊರಿಗೆ ಹೋಗ್ತಾ ಇದ್ವಿ. ಹೋಗ್ತಾ ಆನ್ the way ಬೇಕ್ರೀಲಿ ಮನೇಲಿ ಹುಡುಗರಿದ್ದಾರೆ, ಭಾವನ ಮಕ್ಕಳು, ಅವ್ರಿಗೆ ತಿನ್ನಲಿಕ್ಕೆ ಏನಾದರೂ ಅಂತೇಳಿ ಸ್ವಲ್ಪ ಕಟ್ಟಿಸ್ಕೊಂಡು ಹೊರಟ್ವಿ. ನೋಡಿ, ಊರು ರೀಚ್ ಆದಾಗ ಒಂದು 7:45, 8 o'clock ಆಗಿತ್ತು. ಇದು ನಮ್ಮದು ಮನೆ ಇದೆಲ್ಲ ಮನೆಯಿಂದ ಸ್ವಲ್ಪ ಮುಂದೆ ಒಂದು 100 ಹೆಜ್ಜೆ ಆಗುತ್ತೆ ಮನೆಯಿಂದ. ಇದು ಕಣ ಅಂತ, ಊರ ಕಡೆ ಎಲ್ಲ ಕಣದ ಜಾಗ ಅಂತ ಕರೀತಾರೆ. ನಮ್ಮದೇ ಒಂದು ಅರ್ಧ ಎಕರೆ, ಅರೌಂಡ್ ಒಂದು ಅರ್ಧ ಎಕರೆ ಅದು ಜಾಗ ಇದೆ. ಊರಿಗೆ ಹೊಂದ್ಕೊಂಡೆ ಹತ್ರನೇ, ಮನೆಯಿಂದ ಒಂದು 90ರಿಂದ 100 ಹೆಜ್ಜೆ, 100 ಮೀಟ್ರ್ ಆಗುತ್ತೆ ಅಷ್ಟೇ ಇದು. ಇಲ್ಲಿ ನಮಗೆ ಸ್ಪೇಸ್ ಇರೋದು. ಮನೆ ಹತ್ರ ಸ್ವಲ್ಪ ಜಾಗ ಇಲ್ಲ ಮುಂದೆ ವೆಹಿಕಲ್ ಎಲ್ಲ ಹಾಕಲಿಕ್ಕೆ ಎಲ್ಲನ. ಸೊ ನಾವು ಯಾವಾಗಲೇ ಬಂದ್ರೂ ಇಲ್ಲೇ ಕಾರ್ ಪಾರ್ಕ್ ಮಾಡಿಬಿಟ್ಟು ಮನೆಗೆ ಹೋಗೋದು. ನೋಡಿ, ಆಲ್ಮೋಸ್ಟ್ 8 ಓ ಕ್ಲಾಕ್ ಆಗಿತ್ತು ಮನೆಗೆ ರೀಚ್ ಆದಾಗ. ಸ್ಯಾಟರ್ಡೆ ನೈಟು ನಾನ್ ವೆಜ್ ಮಾಡ್ತಾಯಿದ್ದೀವಿ. ಚಿಕನ್ ತೊಗೊಂಡು ಬಂದಿದ್ವಿ. ಸೊ ಚಿಕನ್ ಸಾಂಬಾರು, ಅನ್ನ, ಮುದ್ದೆ. ಎಲ್ಲರೂ ಕೂಡ ಊಟನೂ ಮುಗಿಸ್ಕೊಂಡ್ವಿ. ಊಟ ಮುಗಿಸ್ಕೊಂಡಿದ್ದಾದಮೇಲೆ ಮಲ್ಕೊಂಬಿಟ್ವಿ. ನೆಕ್ಸ್ಟು ಡೇ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ ಇಲ್ಲಿ. ನೆಕ್ಸ್ಟ್ ಸಂಡೇ ಮಾರ್ನಿಂಗು ಎಲ್ಲರೂ ಮನೆ ದೇವ್ರಿಗೆ ಹೊರಟಿದ್ದೀವಿ. ನೋಡಿ, ಅತ್ತೆ, ನಮ್ಮ ಭಾವ, ಭಾವನ ಮಕ್ಕಳು, ಹಸ್ಬೆಂಡು. ಇಲ್ಲಿ ನಮ್ಮ ಮನೆ ದೇವರು ಇಲ್ಲಿಂದ ಒಂದು 45 ಮಿನಿಟ್ಸ್ ಆಗುತ್ತೆ. ಪರಶುರಾಂಪುರ ಅಂತ, ಅಲ್ಲಿ ನಮ್ಮ ಮನೆ ದೇವರಿದೆ. ನಾವು ನೇಟಿವ್ ಪ್ಲೇಸಿಗೆ ಊರಿಗೆ ಬಂದಾಗ ಅಲ್ಲೆಲ್ಲ ಆಲ್ಮೋಸ್ಟ್ ನಾವು ಮನೆ ದೇವರಿಗೆ ಹೋಗ್ಬಿಟ್ಟು ವಾಪಸ್ ರಿಟರ್ನ್ ತುಮಕೂರಿಗೆ ಬರೋದು.
ಯಾವಾಗಲೇ ಬಂದ್ರೂ ಆಲ್ಮೋಸ್ಟ್ ನಾವು ಮನೆ ದೇವ್ರಿಗೆ ಹೋಗೋಕ್ಕೆ ಹೋಗೇ ಹೋಗ್ತೀವಿ. ಅದಾದಮೇಲೆ ಅವರು, ನಾನು ಮತ್ತು ನಮ್ಮ ಅಕ್ಕ ಹೋಗಲಿಲ್ಲ, ಮನೇಲೇ ಉಳ್ಕೊಂಡಿದ್ವು. ಅವರೆಲ್ಲರೂ ಹೋದರು. ಅದಾದಮೇಲೆ ನಾನಿಲ್ಲಿ ನೈಟ್ ಹೇಳಿದ್ದೆ ಅಲ್ವಾ, ಕಣದ ಜಾಗ ಇದೆ ಅಲ್ಲಿ ನಮ್ಮದು ಮನೆ ನಿಯರೇ ಅಂತ. ಸೊ ಅಲ್ಲೆಲ್ಲ ಏನೇನಿದೆ ಅಂತ ನಾನು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಇದು ನೋಡಿ, ಇದು ಹೀರೆಕಾಯಿ ಬಳ್ಳಿ ಹಾಕಿದ್ದಾರೆ. ಆಲ್ಮೋಸ್ಟ್ ಇದರಿಂದ ಒಂದು 7-8 ಹೀರೆಕಾಯಿ ಬಿಟ್ಟಿತ್ತು ನಮಗೆ, ಅದನ್ನು ಕೂಡ ನಾನು ತೊಗೊಂಡು ಬಂದಿದ್ದೀನಿ. ಇಲ್ಲಿ ಹಸುಗಳು ಕೂಡ ಇದೆ. 2 ಸೀಮೆ ಹಸು ಇದೆ. ಅಟ್ ಪ್ರೆಸೆಂಟ್ ಇದು ಹಾಲು ಕೊಡ್ತಾ ಇದೆ. ದಿನಕ್ಕೆ ಒಂದು ಅರೌಂಡ್ 25 ಲೀಟ್ರ್ ಹಾಲು ಕೊಡ್ತಾ ಇದೆ. ಡೈರಿ ಕೂಡ ಇದೆ ನಮ್ಮೂರಲ್ಲಿ. ಮಾರ್ನಿಂಗ್ 6:30, ಈವ್ನಿಂಗು ಕೂಡ 6:30ಗೆ ಹಾಲು ಕರೆದ್ಬಿಟ್ಟು ಡೈರಿಗೆ ಹಾಲು ಹಾಕ್ತಾರೆ. ಇದು ಬಂದು ಅಡಿಕೆ ಸಸಿಗಳು. ನಾವೇ ನಮ್ಮ ಹೊಲದಲ್ಲಿ ಅಡಿಕೆ ಹಾಕಬೇಕು ಅಂತ ಗೋಟನ್ನ ತೊಗೊಂಬಂದು ರೆಡಿ ಮಾಡಿ ಈ ಥರ ಮೊಳಕೆ ಬಂದಾದಮೇಲೆ ಅದನ್ನು ಪಾಕೆಟ್ಗೆಲ್ಲ ಹಾಕ್ಸ್ಬಿಟ್ಟು ಈ ಥರ ರೆಡಿ ಮಾಡಿಟ್ಟಿದ್ವಿ. ಟೋಟಲು 4000 ಗಿಡಗಳಿತ್ತು. ನಾವು ಹೊಲದಲ್ಲಿ, ಹೊಲ್ದ ಒಂದು ಸ್ವಲ್ಪ ದೂರ ಇದೆ, ಅಲ್ಲಿ ಹೊಲದಲ್ಲಿ ಹಾಕಿಸ್ಬೇಕು ಅಂತ ಬೋರೆಲ್ಲ ಹಾಕ್ಸಿದ್ಮೇಲೆ ನನಗೆ ಸ್ವಲ್ಪ ನೀರಷ್ಟು ಸಫಿಷಿಯೆಂಟಾಗಿ ಸಿಗಲಿಲ್ಲ, ನೀರು ಕಡಿಮೆ ಸಿಕ್ತು. ಹಾಗಾಗಿ ಸ್ವಲ್ಪ ಅಡಿಕೆ ಇಟ್ಟಿದ್ವಿ. ಈಗ ಮಿಕ್ಕಿದ್ದೆಲ್ಲ ಅಡಿಕೆ ಇಲ್ಲೇ ಇದೆ. ಒಂದು ಸ್ವಲ್ಪ ಅಡಿಕೆ ಗಿಡ ಎಲ್ಲ ಇಲ್ಲೇ ಇದೆ. ಇನ್ನು ಸ್ವಲ್ಪ ಕೇಳಿದ್ರು ಸ್ವಲ್ಪ ಬೇಕು ಅಂತ ಬೇರೆಯವ್ರಿಗೆಲ್ಲ ಸ್ವಲ್ಪ ಮಾರಿದ್ವಿ ಕೂಡ. ಇನ್ನು ಉಳಿದಿರೋ ಅಂಥ ಸಸಿಗಳನ್ನೆಲ್ಲ ಇಲ್ಲೇ ಇಟ್ಟಿದ್ವಿ. ನೆಕ್ಸ್ಟ್ ಇದು ಈ ಕಡೆ ಬಂದರೆ ಇದೆಲ್ಲ ಸೆಡೆ ಅಂತ ಹೇಳ್ತಾರೆ, ಇದನ್ನು ಸೆಡೆ ಗಿಡಗಳು ಅಂತ. ಇದನ್ನು ಕುರಿಗಳಿಗೆಲ್ಲ, ಕುರಿ ಮರಿಗಳಿಗೆ, ಮೇಕೆ ಮರಿಗಳಿಗೆ ಎಲ್ಲ ಕಟ್ತಾರೆ. ಅದನ್ನು ಕೂಡ ಫುಲ್ ಹಾಕಿದ್ವಿ. ಇದು ನಮ್ಮ ಕಣದ ಜಾಗದ ಸೋಲ್ಜರ್ ಅಂತಲೇ ಹೇಳ್ಬೋದು. 2 ನಾಯಿಗಳಿದೆ. ಬೇರೆಯವ್ರನ್ನ ಯಾರನ್ನೂ ಬಿಟ್ಕೊಳ್ಳಲ್ಲ, ನಾವಿಲ್ಲ ಅಂದ್ರೂ ನಮಗೆ ಭಯ ಇರೋದಿಲ್ಲ. ಇಲ್ಲೆಲ್ಲ ದನಗಳು ಅದು ಇದು ಎಲ್ಲ ಇರುತ್ತೆ. ನಾವು ಯಾವಾಗಲೂ ಅಲ್ಲಿ ಕಾಯಬೇಕು ಅಂತ ಏನಿಲ್ಲ, ಯಾರನ್ನು ಹೊಸಬ್ರನ್ನ ಬಿಟ್ಕೊಳ್ಳೋದಿಲ್ಲ ಅವು. ನೆಕ್ಸ್ಟ್ ಇದು ಪಪ್ಪಾಯ ಗಿಡ, ತುಂಬ ಚೆನ್ನಾಗಿ ಹಣ್ಣುಗಳು ಹಿಡಿದಿತ್ತು. ಇದನ್ನು ಕೂಡ ಒಂದು ಕ್ಲಿಪ್ಪಿಂಗ್ ತೆಗೆದಿದ್ದೀನಿ. ನೆಕ್ಸ್ಟು ನಾವು ಊಟಕ್ಕೆ ಅಂತ ಮಾರ್ನಿಂಗು ಡೈರೆಕ್ಟಾಗಿ ಅನ್ನ ಸಾಂಬಾರು ಮುದ್ದೆ ಮಾಡಿದ್ವಿ. ಅವರೆಲ್ಲ ಒಂದು 8 o'clock ಹಂಗೇ ಹೋಗ್ಬಿಟ್ರು ದೇವಸ್ಥಾನಕ್ಕೆ. ಒಂದು 10, 10:30 ಹಾಗೆ ಬರ್ತಾರೆ. ಬರೋಷ್ಟರೊಳಗೆ ಅಡುಗೆ ಪ್ರಿಪೇರ್ ಮಾಡೋಣ ಅಂತ. ಹೀರೆಕಾಯಿ ಬಳ್ಳಿ ತೋರಿಸಿದೆ ಅಲ್ವಾ, ಹೀರೆಕಾಯಿ ಎಳೆ, ಹೀರೆಕಾಯಿ ಮತ್ತು ಹೊಲದಿಂದ ತೊಗೊಂಡು ಬಂದಿದ್ದ ಅಲಸಂದೆಕಾಯಿ ಇತ್ತು ಹಸಿದು, ಎರಡೂ ಸೇರಿಸ್ಬಿಟ್ಟು ನಾವು ಬಸ್ಸಾರು ಮಾಡಿದ್ವಿ. ಇಲ್ಲಿ ಬಸ್ಸಾರು, ಮುದ್ದೆ ಮತ್ತು ಕಾಳು ಹೀರೆಕಾಯಿಯಿಂದ ಮಾಡಿದ್ದ ಪಲ್ಯ.